ನಮಸ್ಕಾರ ನನ್ನ ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು GKVK ಬಂದಿದ್ದೀನಿ. ಓಕೆ, ಇವತ್ತು ನವೆಂಬರ್ 14. ಸೊ ಇಲ್ಲಿ ಒಬ್ರು ನಮ್ಮ ಹೊರ ರಾಜ್ಯದಿಂದ ಸೊ ಒಬ್ರು ಒಂದು ಒಳ್ಳೆ ಪ್ರಾಡಕ್ಟ್ ತಂದಿದಾರೆ. ನನ್ ನಿಜವಾಗ್ಲೂ ಪ್ರಾಡಕ್ಟ್ ತುಂಬಾನೇ ಇಷ್ಟ ಆಯ್ತು. ಬಟ್ ಇವ್ರಿಗೆ ಕನ್ನಡ ಮಾತಾಡಕ್ ಬರ್ತಿಲ್ಲ. ಸೊ ಅದರಿಂದಾಗಿ ಯಾಕೆ ನಾನೇ ಮಾತಾಡಿ ನಿಮ್ಗೆ ಇದು ಪ್ರಾಡಕ್ಟ್ ಬಗ್ಗೆ ಹೇಳ್ಬಾರ್ದು ಅಂತ ಅನ್ಸ್ತು. ನೋಡಿ, ಇದು ಬಂದು ಓಕೆ, ನಾವುಗಳಿಗೆಲ್ಲರೂ ಒಂದಷ್ಟು ತುಂಬಾನೇ ಹೊಲಗಳಿಗೆ ಮತ್ತೆ ಅಲ್ಲಿ ಇಲ್ಲಿ ಈಗ ಒಂದು ಕಮ್ಮಿ ಭೂಮಿ ಇದ್ರೆ ತುಂಬಾ ಈಸಿ, ಕೈಯಲ್ಲಿ ಹಾಕೊಂಡು ಹೋಗ್ಬಿಡ್ಬೋದು. ತುಂಬಾ ಸ್ವಲ್ಪ ಹೆಚ್ಚಾಗಿ ದೊಡ್ಡ ಭೂಮಿಗಳಿದ್ರೆ ನಮ್ಗೆ ಬಿತ್ತನೆ ಮಾಡೋದೇ ಒಂದು ದೊಡ್ಡ ಸಮಸ್ಯೆ. ROWER ಅಂತ ಒಂದು ಕಂಪ್ನಿಯವರು ಒಂದು ಚಿಕ್ಕದಾದಂತ ಒಂದು ಪ್ರಾಡಕ್ಟ್ ಮಾಡಿದ್ದಾರೆ. ಸೊ ಇದು ಬಂದ್ಬಿಟ್ಟು ಬಿತ್ತನೆ ಮಾಡ್ಲಿಕ್ಕೆ ಅಂತಾನೇನೆ. ಸೊ ಇದು ಬಂದ್ಬಿಟ್ಟು ಈ ಪ್ರಾಡಕ್ಟ್ ಹೆಸರು ಬಂದ್ಬಿಟ್ಟು ಮಾಸ್ ಅಂತ. ಓಕೆ, ನೋಡಿ, ತುಂಬಾನೇ ಈಸಿ, ಸಿಂಪಲ್ ಮೆಕ್ಯಾನಿಕಲ್ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಇದಕ್ಕೆ ಯಾವುದೇ ರೀತಿ ಪೆಟ್ರೋಲ್ ಬೇಡ, ಕರೆಂಟ್ ಬೇಡ, ಭಾರ ಇಲ್ಲ, ಏನಿಲ್ಲ. ನೀವು ಉಳುಮೆ ಮಾಡಿದ ನಂತರ ಅಥವಾ ನೀವು ಭೂಮಿನ ರೆಡಿ ಮಾಡಿದ ನಂತರ ತುಂಬಾನೇ ಈಸಿಯಾಗಿ ನೀವು ನಿಮ್ಮ ಧಾನ್ಯಗಳನ್ನ, ದವಸ ಧಾನ್ಯಗಳನ್ನ ಬಿತ್ತನೆ ಮಾಡ್ಬೋದು. ಬನ್ನಿ, ಇದು ಮಿಷಿನ್ ಯಾವ ತರ ವರ್ಕ್ ಆಗುತ್ತೆ ಅಂತ ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ನೋಡಿ, ಇಲ್ಲಿ ಇವ್ರು ಹೇಳಿರೋ ಪ್ರಕಾರ ಇದು ಕಾಟನ್ ಅಂದ್ರೆ ಏನು, ಹತ್ತಿ, ಕಡಲೆಕಾಯಿ, ಶೇಂಗಾ ಬೀಜ ಮತ್ತೆ ಜೋಳ, ಸೋಯಾ ಬೀನ್ಸ್ ಆ ತರ ಅಲ್ದಿರ ಬೇರೆ ಇದ್ರ ತರದ ಇನ್ನೂ ಒಂದು ಕೂಡ ಮಿಷಿನ್ ಇದೆ. ಅದು ನಿಮ್ಗೆ ಚಿಕ್ಕ ಚಿಕ್ಕದಾದಂತ ಈ ಸೊಪ್ಪು ತರಕಾರಿಗಳನ್ನ ಬಿತ್ತನೆ ಮಾಡೋದಕ್ಕೆ ಆ ಮಿಷಿನ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇದು ವೆರಿ ವೆರಿ ತುಂಬಾನೇ ಸಿಂಪಲ್ ಆದಂತ ಮಿಷಿನ್. ನೋಡಿ, ಇದರಲ್ಲಿ ಇಲ್ಲಿ ನೀವು ಬೀಜಗಳನ್ನ ಹಾಕ್ಬಿಡ್ಬೋದು ಸಿಂಪಲ್ ಆಗಿ. ಈ ಬೀಜ ಹಾಕಿದ ನಂತರ ಇದು ಗ್ರಾವಿಟೇಷನಲ್ ಫೋರ್ಸ್ ನ ಉಪಯೋಗಿಸ್ಕೊಂಡು ನೋಡಿ ಇಲ್ಲಿ ಕೆಳಗಡೆ ಬರುತ್ತೆ. ಇದಕ್ಕೊಂದು ಲಾಕಿಂಗ್ ಸಿಸ್ಟಮ್ ಮಾಡಿದ್ದಾರೆ. ಸೊ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಮ್ಮ ಬೀಜಗಳು ಬೀಳುತ್ತೆ. ಇಲ್ಲಿ ಬೀಜಗಳು ಬೀಳುತ್ತೆ. ಬಿದ್ದ ಮೇಲೆ ನೋಡಿ ಈ ತೂತುಗಳಿದೆ ಅಲ್ಲ, ಸೊ ಇದ್ರಲ್ಲೆಲ್ಲ ನಿಮ್ಮ ಬೀಜಗಳು ಹೋಗಿ ಕೂತ್ಕೊಳ್ಳುತ್ತೆ. ಈ ವೀಲ್ ಇದೆ ಅಲ್ಲ, ಈ ವೀಲ್ ಏನ್ ಮಾಡುತ್ತೆ ಅಂದ್ರೆ ಆ ಬೀಜಗಳನ್ನ ಈ ಮಿಷಿನ್ ಅಲ್ಲಿ ಒಳಗಡೆ ಕಳ್ಸುತ್ತೆ. ಕಳ್ಸಿದ ನಂತರ ಒಂದ್ ನಿಮಿಷ ನೋಡಿ, ಕಳಿಸಿದ ನಂತರ ಇಲ್ಲಿ ಕೆಳಗಡೆ ಬಂದು ಇಲ್ಲಿ ಬೀಳುತ್ತೆ. ಪ್ಲಸ್ ಇದ್ರಲ್ಲಿ ನೀವು ಇನ್ನೂ ಒಂದು ಅಬ್ಸರ್ವ್ ಮಾಡ್ಬೋದು, ಇಲ್ಲೊಂದು ಚಿಕ್ಕದಾದಂತ ಒಂದು ನೇಗ್ಲು ತರನು ಕೊಟ್ಟಿದ್ದಾರೆ. ಇದೇನ್ ಮಾಡುತ್ತೆ ಅಂದ್ರೆ ನಿಮ್ಮ ಬೀಜನ ನೀಟ ಮತ್ತೆ ಭೂಮಿ ಒಳಗೆ ಹೋಗುತ್ತೆ. ಮತ್ತೆ ಇದೇನ್ ಮಾಡುತ್ತೆ, ಮತ್ತೆ ನೀವು ಕೈಯಿಂದ ಮತ್ತೆ ಮಣ್ಣು ಹಾಕುವಂತ ನೆಸೆಸಿಟಿ ಇಲ್ಲ. ಸೊ ಇದು ಅದೇ ರೀತಿ ಮಣ್ಣನ್ನು ಕೂಡ ತಳ್ಬಿಡುತ್ತೆ. ಇದಕ್ಕೆ ಒಂದು ಚಿಕ್ಕದಾದಂತ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಇದು ಮಿಷಿನ್ ಹೆಂಗ್ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಸಿಂಪಲ್, ಬರೀ ನಮ್ ಕೈಯಲ್ಲಿ ಅಷ್ಟೇ ತಳ್ಬೋದು, ಇದಕ್ಕೆ ಯಾವ್ದೇ ಮಿಷಿನರಿ ಏನು ಬೇಕಿಲ್ಲ. ನೋಡಿ, ನೀವು ಹಿಂಗ್ ತಳ್ತಿದ್ದಂಗೆ ಅಲ್ಲಿ ಏನಾಗುತ್ತೆ ಅಂದ್ರೆ ಆ ವೀಲ್ ತಿರ್ಗಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಆಕ್ಚುಲಿ ಹಿಡ್ಕೊಂತ ಇದೆ ನೋಡಿ, ಆ ವೀಲ್ ತಿರ್ಗಕ್ ಸ್ಟಾರ್ಟ್ ಆಗ್ತಿದ್ದಂಗೆ ಇಲ್ಲಿ ನಮ್ಗೆ ಬೀಜಗಳು ಬೀಳ್ತಾ ಹೋಗುತ್ತೆ ಕೆಳಗಡೆ. ಒಂದ್ಸರಿ ನೋಡಿ, ಇಲ್ಲಿ ಓಪನ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಈ ವೀಲ್ ತಿರುಗ್ತಿದ್ದಂಗೆ ಏನಾಗುತ್ತೆ ಅಂದ್ರೆ, ತಿರುಗ್ತಿದ್ದಂಗೆ ಒಳಗಡೆ ಬೀಜಗಳು ತಿರುಗ್ತಾ ಹೋಗುತ್ತೆ, ಅಲ್ಲಿ ಹಂಗೆ ಬೀಳ್ತಾ ಹೋಗುತ್ತೆ ಕೆಳಗಡೆ. ಸೊ ಬಿದ್ದಂತ ಬೀಜಗಳು ಸೊ ಇಲ್ಲಿ ಕೆಳಗಡೆ ಬಂದು ಬೀಳುತ್ತೆ. ತುಂಬಾನೇ ಸಿಂಪಲ್ ಆಗಿ ಈಸಿ ಟೆಕ್ನಾಲಜೀಸ್ ಯೂಸ್ ಮಾಡ್ಕೊಂಡು ಯಾವುದೇ ರೀತಿ ಹೆಚ್ಚಾಗಿ ಮೈಂಟೆನೆನ್ಸ್ ಇಲ್ದಿರ ಮಾಡಿರೋ ಅಂತ ಪ್ರಾಡಕ್ಟ್. ನೀವು ಕೇಳ್ಬೋದು ಇದ್ರಲ್ಲಿ ಬೇರೆ ಏನೇನ್ ಮೈಂಟೆನೆನ್ಸ್ ಬರಬಹುದು ಅಂತ. ನೋಡಿ, ಇಲ್ಲಿ ಒಂದ್ ಚಿಕ್ಕದಾದಂತ ಒಂದು ಚೈನ್ ಇದೆ. ಈ ಚೈನ್ಗೆ ಒಂದ್ ಸ್ವಲ್ಪ ಲೂಬ್ರಿಕೇಟ್ ಮಾಡ್ಬೇಕಾಗುತ್ತೆ ಅಷ್ಟೇ ನೀವು. ಅದು ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಇದೆಲ್ಲ ರಬ್ಬರ್ಸ್ ಇದೆ. ಇದು ಇನ್ ಕೇಸ್ ಹಾಳಾದ್ರೆ ಇದಕ್ಕೊಂದು ರಬ್ಬರ್ಸ್ ಕೊಡ್ತಾರೆ ಅವರು. ವೆರಿ ವೆರಿ ಸಿಂಪಲ್ ಆದಂತ ಮಿಷಿನ್. ಸೊ ಕೇವಲ ಕೇವಲ ಇಲ್ಲಿ ಕೃಷಿ ಮೇಳದಲ್ಲಿ 11,500 ರೂಪಾಯಿ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಎಲೆಕ್ಟ್ರಿಸಿಟಿ ಬೇಡ, ಪೆಟ್ರೋಲ್ ಬೇಡ, ಡೀಸೆಲ್ ಬೇಡ, ಏನು ಬೇಡ. ಸಿಂಪಲ್ ಆಗಿ ನೀವು ತಳ್ಳಿದ್ರೆ ಕೆಳಗಡೆ ಬೀಜ ಬೀಳ್ತಾ ಹೋಗುತ್ತೆ. ಸೊ ಇದರಿಂದಾಗಿ ನಿಮ್ಮ ಹೊಲದಲ್ಲಿ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳು, ದೊಡ್ಡ ದೊಡ್ಡ ಮಿಷಿನರೀಸ್ ನ ತರೋ ಅಂತ ಒಂದು ಪ್ರಮೇಯ ಇರೋದಿಲ್ಲ. ಸೊ ಇದು ತುಂಬಾನೇ ಸಿಂಪಲ್ ಆದ ಮಿಷಿನ್. ಸೊ ಇದು ಬೇಕಿದ್ರೆ ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ನೀವು ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರಿಗೆ ಕನ್ನಡ ಬರಲ್ಲ ಅನ್ನೋ ಒಂದು ರೀಸನ್ಗೆ ಅಷ್ಟೇ ನಾನು ಮಾತಾಡಿದ್ದು. ಬಟ್ ಪ್ರಾಡಕ್ಟ್ ತುಂಬಾನೇ ಚೆನ್ನಾಗಿದೆ. ಇದೇ ತರದ ಇನ್ನೂ ಎರಡು ಪ್ರಾಡಕ್ಟ್ ಇದೆ, ಅದ್ರ ಜಸ್ಟ್ ವಿಡಿಯೋಸ್ ಹಾಕ್ತೀನಿ. ಮೋರ್ ಇನ್ಫಾರ್ಮೇಶನ್ಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರು ಸದ್ಯದಲ್ಲೇ ಒಬ್ರು ಯಾರೋ ಕನ್ನಡ ಮಾತಾಡೋ ಒಬ್ರು ಕಾಂಟ್ಯಾಕ್ಟ್ಸ್ ಅವ್ರನ್ನ ಇಟ್ಕೊಂತಾರೆ, ಕಾಂಟ್ಯಾಕ್ಟ್ ಮಾಡೋರ್ನ ಇಟ್ಕೊಂತಾರೆ. ಸೊ ಅವ್ರು ನಿಮ್ಗೆ ತುಂಬಾನೇ ಈಸಿಯಾಗಿ ಪ್ರತಿಯೊಂದ್ರ ಬಗ್ಗೆನೇ ಹೇಳ್ಕೊಡ್ತಾರೆ. ಧನ್ಯವಾದಗಳು, ಶುಭ ದಿನ.